ಗುರವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ.
ಎಲ್ರಿಗೂ ನಮಸ್ಕಾರ. ಶ್ರೀ ಗುರುಭ್ಯೋ ನಮಃ. ಓದುವ ಸಾನ್ವಿ ಉದ್ದ, ಅನುವಾದದ ಅಬ್ಧಿ ಮೂರೇ ಗೇಣು. ನಗ್ತೀರಾ? ಕಾರ್ಯಕ್ರಮ ಕೇಳಿ, ಆಮೇಲೆ ನೀವೇ ದೃಷ್ಟಿ ತೆಗಿತೀರಾ. ಈ ಲೋಕದಲ್ಲಿ ನೀತಿ ವಾಕ್ಯಗಳ ಕಾವ್ಯಗಳು ಬೇಕಾದಷ್ಟಿದೆ. ಅದಕ್ಕೆ ಮುಕ್ತಕ ಅಂತ ಕರೀತಾರೆ. ಮುಕ್ತಕ ಅಂದ್ರೆ ಮುತ್ತು ಅಂತ. ಈಗ ನಾವು ಆರಿಸ್ಕೊಂಡ ಕಾವ್ಯ ಭಾಗ ಚೂಡಾರತ್ನ ಶತಕ ಅಂತ. ನಮ್ ಪುಣ್ಯಾತ್ಮ ಕವಿ ನೂರ್ ಬಿಡಿ ಪದ್ಯ ಬರ್ದ, ತುದಿಗೆ ಚೂಡಾರತ್ನ ಅಂತ ಮುಗಿಸ್ದ. ಹಲವಾರು ಕವಿಗಳು ತಮ್ ತಮ್ ಕಾವ್ಯವನ್ನ ಸರ್ವಜ್ಞ, ಮಂಕುತಿಮ್ಮ, ಮರುಳ ಮುನಿಯ ಅಂತ ಮುಗಿಸಿರೋದು ನಮ್ಗೆಲ್ಲ ಗೊತ್ತೇ ಇದೆ. ಹಾಗೆ ನಮ್ಮ ಈ ಅಜ್ಞಾತ ಕವಿ ಚೂಡಾರತ್ನ ಅಂತ ಮುಗಿಸಿದರೆ. ಅಕ್ಕ, ನಮ್ಮಂತಹ ಮಕ್ಕಳಿಗೆ ಯಾರು ಯಾವಾಗ ವಿದ್ಯೆ ಕಲಿಸ್ಬೇಕು ಸ್ವಲ್ಪ ಹೇಳ್ತೀಯಾ? ಮಕ್ಕಳಿಗೆ
ಮಕ್ಕಳಿಗೆ ತಂದೆ ಬಾಲ್ಯದೊಳ್ ಅಕ್ಕರ ವಿದ್ಯೆಗಳನ್ನು ಅರಿಪದಿರ್ತೊಡೆ ಕುಂದಂ ಲಕ್ಕಧನಮಿರಲು ಕೆಡುಗುಂ ಚಿಕ್ಕಂದಿನ ವಿದ್ಯೆ ಪೊರೆಗೂ ಚೂಡಾರತ್ನ ಚಿಕ್ಕಂದಿನ ವಿದ್ಯೆ ಪೊರೆಗೂ ಚೂಡಾರತ್ನ. ಆ.
ಮೂರು ವರ್ಷದ ಕಂದಮ್ಮ ಅಕ್ಷರಗಳನ್ನ ಕೂಡಿಸ್ತಾ ಕೂಡಿಸ್ತಾ ತೊದಲ್ತಾ ಅಕ್ಷರಗಳನ್ನ ಕೂಡ್ಸೋಕ್ ಶುರು ಮಾಡತ್ತೆ. ಆಗ್ಲೇ ವಿದ್ಯಾಭ್ಯಾಸ ಶುರು ಮಾಡ್ಬೇಕು. ಪಾಪ ಈಗಿನ ಅಪ್ಪ ಅಮ್ಮಂದ್ರಿಗೆ ಸಮಯನೇ ಇರಲ್ಲ.
ಕೆ ಜಿ ಅಂತೆ, ಪ್ರಿ ಕೆ ಜಿ ಅಂತೆ, ಮೂರ್ ಕೆ ಜಿ ಅಂತ ಕಳ್ಸಿ ಅವ್ರ ಆಫೀಸಿಗೆ ಹೋಗ್ತಾರೆ. ಆದ್ರೆ ಪಾಪ ಆ ಮಕ್ಳು, ಅವರು ಅಲ್ಲಿ ಹೇಗ್ ವಿದ್ಯಾಭ್ಯಾಸ ಮಾಡ್ತಾರೋ ಏನೋ. ಒಂದ್ ಮಾತಿದೆ, ಮನೆಯ ಮೊದಲ ಪಾಠಶಾಲೆ, ಜನನಿ ತಾನೇ ಮೊದಲ ಗುರು, ಜನನಿಯಿಂದ ಪಾಠ ಕಲಿತ ನಾವೇ ಧನ್ಯರು ಅಂತ. ಅಪ್ಪ ಅಮ್ಮನೇ ಆರಂಭ ಶಿಕ್ಷಣ ನೀಡ್ಬೇಕು. ಲಕ್ಷ ಲಕ್ಷ ದುಡಿದ್ರು ಪ್ರಯೋಜನ ಇಲ್ಲ ರೀ. ಅಪ್ಪ ಅಮ್ಮನೇ ಆರಂಭ ಶಿಕ್ಷಣ ನೀಡ್ಬೇಕು. ಮಕ್ಳಿಗೆ ವಿದ್ಯೆ ಕೊಡ್ದಿದ್ರೆ ಅವ್ರ ಮಕ್ಳನ್ನೇ ಕೊಂದಂಗೆ. ಬಾಲ್ಯದಲ್ಲಿ ಕಲ್ತಿದ್ ವಿದ್ಯೆ ಕೊನೆವರ್ಗೂ ಇರತ್ತೆ ಅಲ್ವಾ ಬಂಧುಗಳೇ? ಮುಂದೆ ಕೈ ಬಗ್ಗೆ ನೋಡೋಣ್ವಾ? ಬರೆಯದ ಕೈ,
ಬರೆಯದ ಕೈ ಬಂಧುಗಳಂ ಪೊರೆಯದ ಕೈ, ಬರೆಯದ ಕೈ ಬಂಧುಗಳ ಪೊರೆಯದ ಕೈ, ಸುತರನೆತ್ತಿಕೊಂಡಾಡದ ಕೈ, ಕರೆದು ಬುಧರ್ಗೀಯದ ಕೈ, ಮರಗೈ ಮರುಳ್ಗೈಗಳಂತೆ ಕರೆದು ಬುಧರ್ಗೆ ಈಯದ ಕೈ, ಚೂಡಾರತ್ನ.
ಪುಟ್ಟ ಮಗು ಅಕ್ಷರಗಳನ್ನ ಮುದ್ದಾಗಿ ಪೋಣಿಸಿ ಬರೆಯೋರ್ ಕಂಡ್ರೆ ಎಲ್ರಿಗೂ ಬಲು ಪ್ರೀತಿ. ನಗ್ಬೇಡಿ, ನನ್ನ ಅಕ್ಷರ ಓದೋಕೆ ನಾನೇ ಹೋಗ್ಬೇಕು. ನನ್ ಟೀಚರಿಗೆ ನನ್ ಕೈ ಬರಹ ಅಂದ್ರೆ ತಲೆನೋವು. ಇರ್ಲಿ, ಬರೆಯದ ಕೈ ಬಂಧು ಬಳಗಗಳಿಗೆ ಅನ್ನವಿತ್ತು ವಸ್ತ್ರವಿತ್ತು ಕಾಪಾಡದ ಕೈ, ಮಕ್ಕಳನ್ನ ಎತ್ಕೊಂಡು ಮುದ್ ಮಾಡ್ದಲೇ ಇರೋ ಕೈ, ಅದು ಕೈಯಲ್ಲ ಮರದ ಕೈ, ಪಿಶಾಚಿ ಕೈ. ಈವರೆಗೆ ಕೈಯಾಯ್ತು, ಈಗ ಬಾಯ್ ನೋಡಿ. ಓದದ ಬಾಯ್,
ಓದದ ಬಾಯ್ ಅಮೃತ ನವಮೋದದ ಬಾಯ್, ಸಜ್ಜನಕ್ಕಳಂ ಪ್ರಿಯದಿಂದಂ ಆದರಿಸದ ಬಾಯಿ, ಓದದ ಬಾಯ್ ಅಮೃತ ನವಮೋದದ ಬಾಯ್, ಸಜ್ಜನರ್ಕಣಂ ಪ್ರಿಯದಿಂದಂ ಆದರಿಸದ ಬಾಯದು ತಾಮೇದಿನಿಯೊಳು ಬಿಲದ ಬಾಯೇ ತಾಮೇದಿನಿಯೊಳು ಬಿಲದ ಬಾಯೆ ಚೂಡಾರತ್ನ.
ಭಗವಂತ ಕೈ ಕೊಟ್ಟ ದುಡಿಯೋಕಂತ, ಭಗವಂತ ಬಾಯಿ ಕೊಟ್ಟ ನುಡಿಯೋಕಂತ. ಓದದಿರುವ ಬಾಯಿ ಅಮೃತನ್ನ ಉಣ್ಣದ ಬಾಯಿ ಉಪಯೋಗಕ್ಕಿಲ್ಲ. ಹಬ್ಬದೂಟ ಮಾಡಕ್ ಕುತ್ಕೊಂಡು ನಂಗೆ ಬಿ ಪಿ ಶುಗರು ಅಂತ ಎದ್ಬಿಡ್ತಾರೆ. ಹೀಗಾದ್ರೆ ಆ ಹಲ್ಲು ನಾಲ್ಗೆಗಳ್ದು ಉಪಯೋಗನಾದ್ರೂ ಏನು? ಈಗಿನ ಪ್ರಪಂಚ ಹೇಗಿದೆ ಅಂದ್ರೆ ಮೊಬೈಲ್ ನೋಡ್ತಾ ಕೂತಿರ್ತಾರೆ. ಮನೆಗೆ ಅತಿಥಿಗಳು ಬಂದ್ರೂ ಗೊತ್ತಾಗಲ್ಲ, ಅತಿಥಿಗಳು ಬೇಡ ಹಾವು ಬಂದ್ರೂ ಗೊತ್ತಾಗಲ್ಲ. ಮೊಬೈಲ್ ನೋಡ್ತಾ ನೋಡ್ತಾ ಅದ್ರಲ್ಲೇ ಮುಳುಗೋಗಿ ಇನ್ನೋರ್ ಬಾಯೊಳಗಡೆ ಹೋದ್ರೆ ಗೊತ್ತಾಗತ್ತೋ ಇಲ್ವೋ. ಇದು ನೋಡೇ ನಮ್ ಕವಿ ಆಗ್ಲೇ ಬರ್ದಿರ್ಬೇಕು, ಇಂಥೋರ್ ಬಾಯಿ ಬಾಯಿ ಎಲ್ಲ ಬಿಲದ್ ಬಾಯಿ ಅಂತ. ಈಗ ಹೇಗ್ ಓದ್ಬೇಕು ಅಂತ ನೋಡೋಣ. ತಪ್ಪು ತೆಡ ಹುತ್ತ,
ತಪ್ಪುತ್ತೆಡ ಹುತ್ತೋದುತ್ತಿಪ್ಪನ ಬಾಯಿ ತಪ್ಪುತ್ತ ಎಡಹುತ್ತ ಓದುತ್ತಿಪ್ಪನ ಬಾಯಿ ಕತ್ತೆವಾಯಿ ಕಾನನವಾಯಿ ತಾಂ ಕಪ್ಪುರ ಕರಡಿಗೆ ಬಾಯು ತಪ್ಪದೆ ಓದುವನ ಬಾಯಿ ಕಪ್ಪುರ ಕರಡಿಗೆ ಬಾಯು ತಪ್ಪದೆ ಓದುವನ ಬಾಯಿ ಚೂಡಾರತ್ನ.
ಒಬ್ರು ತಪ್ಪ ತಪ್ಪಾಗಿ ಓದ್ತಾರೆ. ಉತ್ಸವ, ಹರ್ಸಿ ಕೆರೆ, ಆರ್ಥಿಕ. ಆಮೇಲೆ ಈ ಟಿವಿ ಸೀರಿಯಲ್ಗಳಲ್ಲಿ, ಚಲನಚಿತ್ರ, ಕನ್ನಡ ಚಲನಚಿತ್ರಗಳಲ್ಲಿ ಹೊಡಿಬೇಕು ಅಂತಾರೆ. ಅದೇ ತೆಂಗಿನಕಾಯಿಗೆ ಹೊಡಿಬೇಕೋ ಅದನ್ನ ಒಡಿಬೇಕೋ ಒಂದು ಗೊತ್ತಾಗಲ್ಲ.
ಹೀಗೆ ತಪ್ಪಾಗಿ ತಡವರಿಸಿ ಓದೋರ್ ಬಾಯಿ ಕತ್ತೆ ಬಾಯಿ ಅಂತ ನಮ್ ಕವಿ ಹೇಳ್ತಾರೆ. ಈಗ ನಮ್ ಕನ್ನಡ ಎಂಥದ್ದು ಅಂತ ನೋಡೋಣ. ಸಶಬ್ದಾಹ ಸಗರ್ವಾಹ ಠಂಕಾರ ಉತ್ತರ ಪಾಠಿನಃ ಕರ್ಣೇನ ಅಟತಿ ಕರ್ನಾಟಕಾಹ. ನಮ್ ಕನ್ನಡ ಎಂಥದ್ದು ಅಂತ ಅಂದ್ರೆ ಬಾಯಿ ತುಂಬಾ ಮಾತಾಡುವಂತ ಭಾಷೆ, ಊರ್ಧ್ವ ಭಾಷೆ ರೀ ನಮ್ದು. ಹೀಗೆ ತಪ್ಪದೆ ಸ್ಫುಟವಾಗಿ ಸ್ಪಷ್ಟವಾಗಿ ಓದುವವನ ಬಾಯಿ ಕರ್ಪೂರದ ಕರಂಡಿಗೆ ಇದ್ದಂಗೆ. ಕರ್ಪೂರದ ಕರಂಡಿಗೆ ತೆಗೆದ್ರೆ ಸಾಕು, ಒಳ್ಳೆ ಪರಿಮಳ ಬರುತ್ತೆ. ಹಾಗೆ ತುಂಬಾ ಚೆನ್ನಾಗಿ ಮಾತಾಡೋರ್ ಬಾಯಿ ಮಾತಾಡಕ್ ಶುರು ಮಾಡ್ತು ಅಂದ್ರೆ ಸಾಕು, ನಮ್ ಕಿವಿಗೆ ಎಷ್ಟು ಆನಂದ ಆಗತ್ತೆ ಅಲ್ವಾ? ಈಗ ಗಮಕಿ ಹೇಗ್ ಹಾಡ್ಬೇಕು ಅಂತ ನೋಡೋಣ. ಎಡರದೆ
ಎಡರದೆ ತಡೆಯದೆ ತಲೆಯಂ ಕೊಡಹದೆ ಕಡುವ ಹಿಲಜಾಡ್ಯವೆನಿಸದೆ ರಸಮಂ ಕೆಡಿಸದೆ ಸರ್ವರ ಚಿತ್ತ ಕೊಡಬಡಲೋದುವನೆ ಗಮಕಿ ಚೂಡರತ್ನ. ಎಡರದೆ ತಡೆಯದೆ ತಲೆಯಂ ಕೊಡಹದೆ ಕಡುವ ಹಿಲಜಾಡ್ಯವೆನಿಸದೆ ರಸಮಂ ಕೆಡಿಸದೆ ಸರ್ವರ ಚಿತ್ತ ಕೊಡಬಡಲೋದುವನೆ ಗಮಕಿ ಚೂಡರತ್ನ. ಸರ್ವರ ಚಿತ್ತ ಕೊಡಬಡಲೋದುವನೆ ಗಮಕಿ ಚೂಡರತ್ನ.
ನಮ್ಮ ಈ ಗಾಯನ ಮತ್ತೆ ವ್ಯಾಖ್ಯಾನ ಕಾರ್ಯಕ್ರಮಕ್ಕೆ ಗಮಕ ಅಂತ ಕರೀತಾರೆ. ಈಗ ಹಾಡೋ ಗಮಕಿ ಹೇಗ್ ಹಾಡ್ಬೇಕು ಅಂತ ನೋಡೋಣ. ಎಡವದೆ, ತಡೆದು ತಡೆದು ಓದದೆ, ಅವಪದಕ್ಕೆ ನಿಲ್ಲಿಸದೆ ನಮ್ಮಕ್ಕ ಸಾನ್ವಿ ತರ ಹಾಡ್ಬೇಕು, ಗೊತ್ತಾಯ್ತಾ? ಇನ್ನು ತುಂಬಾ ತಲೆ ಆಡ್ಸೋದು, ತುಂಬಾ ಕೈ ಆಡ್ಸೋದು ಸಹ ಜನರಿಗೆ ಇಷ್ಟ ಆಗೋಲ್ಲ. ಕೇಳುವವನಿಗೆ ಹೃದಯವಾಗಿ ಅದರ ರಸ ರಸಭಾವಗಳು ಅನುಭವಕ್ಕೆ ಬರುವಂತೆ ಎಲ್ಲರ ಚಿತ್ತಾಪಹಾರಕವಾಗಿ ಓದುವವನೇ ಗಮಕಿ.
ಈಗ ಏನ್ ತುಂಬಾ ತಂಪು ಅಂತ ನೋಡೋಣ. ಚಂದನ
ಚಂದನ ಹಿಮ ಪನ್ನೀರಿಂ ಚಂದಿರ ಕಿರಣಂ ವಿಶೇಷ ಶೈತ್ಯಂ ಮತ್ತ ಚಂದನ ಹಿಮ ಪನ್ನೀರ್ ಶಶೀಂದಂ ಮೃದುವಚನ ಶೈತ್ಯಂ ಮೃದುವಚನ ಶೈತ್ಯ ಚೂಡಾರತ್ನ.
ಆಹಾ, ಚಳಿ ಚಳಿ, ಚಳಿಗಾಲ ಬಂತು ಅಂದ್ರೆ ಎಲ್ರೂ ಗಡಗಡ ಅಂತ ನಡುಗ್ತಾರೆ. ಈ ವರ್ಷ ಅಂತೂ ತುಂಬಾನೇ ಚಳಿ. ನಮ್ ಕವಿ ಹೇಳ್ತಾರೆ, ಚಂದನ ಅಥವಾ ಶ್ರೀಗಂಧ ತಂಪು, ಹಿಮ ಅಥವಾ ಮಂಜು ಇನ್ನೂ ತಂಪು, ಪನ್ನೀರು ಕೇಳ್ಬೇಕಾಗೇ ಇಲ್ಲ. ಸುಡ್ ಬಿಸ್ಲಲ್ಲಿ ಹೋಗ್ ಬಂದ್ಬಿಟ್ಟು ಪನ್ನೀರಿನ ಮೈ ಮೇಲೆ ಹಾಕೊಂಡ್ರೆ ಆಹಾ ಎಷ್ಟು ತಣ್ಣಗಾಗತ್ತೆ. ಇವೆಲ್ಲಕ್ಕಿಂತ ತಂಪು ಮೃದುವಾದ ಮಾತು. ನಮಗ್ ಬಂದಿರೋ ಸಮಸ್ಯೆನೇ ಇಲ್ಲಿ ಒಳ್ಳೆಯ ಮಾತಿಗೇ ಬರ. ಒಂದು ಮಾತಿದೆ, ಪ್ರಿಯವಾಕ್ಯ ಪ್ರದಾನೇನ ಸರ್ವೇ ತುಷ್ಯಂತಿ ಜಂತವಃ. ಪ್ರಿಯವಾದ ಮಾತು ಯಾರಿಗಿಷ್ಟ ಆಗೋಲ್ಲ? ಅಮ್ಮ ಊಟ ಮಾಡಿಸುವಾಗ, ಮಲಗಿಸುವಾಗ ಕತೆ ಹೇಳ್ತಾ ಇದ್ರೆ ಅಂತಹ ಅಮ್ಮ ಎಲ್ಲ ಮಕ್ಕಳಿಗೂ ಇಷ್ಟ. ಓ ಅಪ್ಪ ಅಮ್ಮಂದ್ರ, ಮಕ್ಕಳಿಗೆ ಹೊಡಿಬೇಡಿ, ಬೈಬೇಡಿ, ಒಳ್ಳೆ ಮ ಮೃದುವಾಗಿ ಬುದ್ಧಿ ಮಾತೇಳಿ. ದಿವಸ ಮಲಗಿಸುವಾಗ ಒಂದೊಂದ್ ಕತೆ ಹೇಳಿ, ಆಗ ನಿಮ್ ಮಕ್ಕಳು ಎಷ್ಟು ಸಂತೋಷದಿಂದ ಇರ್ತಾರೆ ಅಂತ ನೋಡಿ. ಇನ್ನು ಚೆನ್ನವೀರ ಕಣ್ವಿಯವರು ಒಂದ್ ಮಾತು ಹೇಳಿದ್ದಾರೆ, ಮೃದು ವಚನ ಮೂಲೋಕ ಗೆಲ್ಲುವುದು ತಿಳಿಯ ಅಂತ. ಮೃದು ವಚನ ಮೂರ್ಲೋಕನು ಗೆಲ್ಲತ್ತೆ, ಇನ್ ನಿಮ್ ಮಕ್ಳ ಜೊತೆ ಗೆಲ್ಲಕ್ಕಾಗಲ್ವಾ? ಈಗ ಹಾಡೋದ್ ಹೇಗೆ ಅಂತ ನೋಡೋಣ. ರಾಗ ರಸ ಮಿಗಲು
ರಾಗರಸ ಮಿಗಲು ಸಭೆ ತಲೆದೂಗಲು ನುಡಿಯಬಲ್ಲ ಅನು ನುಡಿಯನಿಸಿ ಮುಂದಾಗದಿರ ತೈತು ಮಾಗಿಯ ಕೋಗಿಲೆಯಂತೆ ಇಹುದು. ಒಂದಾಗದಿರ ಸೈತು ಮಾಗಿಯ ಕೋಗಿಲೆಯಂತಿಹುದು ಲೇಸು ಚೂಡಾರತ್ನ.
ಮಧುರ ಕಂಠದಿಂದ ಹೀಗೆ ಒಳ್ಳೊಳ್ಳೆ ರಾಗಗಳನ್ನ ಯೋಚಿಸಿ ಹಾಡ್ತಾ ಅದರ ಅದರ ರಸಾನುಭವ ಶ್ರೋತೃವಿನ ಮನ ಮುಟ್ಟಿ ತಲೆದೂಗ್ತಾ ಇದ್ರೆ ಆಹಾ, ಅದು ಮಾಗಿಯ ಕೋಗಿಲೆಗಾನವೇ ಸರಿ. ಅರ್ಥ ಮಾಡಿಕೊಂಡು ತಾನೂ ಅನುಭವಿಸಿ ಹಾಡಿದ್ರೆ ಕೇಳುಗನಿಗೆ ತಲುಪಿಸೋದು ಬಹಳ ಸುಲಭ. ಹಾ, ಗುರುಕೃಪೆ ಇದ್ರೆ ಎಲ್ ಏನಾದ್ರೂ ಮಾಡ್ಬೋದು, ಹಾಡ್ಲೂಬೋದು, ಇಷ್ಟ್ ಚೆನ್ನಾಗಿ ವ್ಯಾಖ್ಯಾನನೂ ಮಾಡ್ಬೋದು ಅಂತ ನಮ್ಮ ಈ ಗಾಯನ, ಈ ನಮ್ಮ ಗ- ಗಮಕ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತೇವೆ.
ಮಂಗಳಂ ಕೋಸಲೇಂದ್ರಾಯ ಮಹನೀಯ ಗುಣಾತ್ಮನೇ ಚಕ್ರವರ್ತಿ ತನೂಜಾಯ ಸಾರ್ವಭೌಮಾಯ ಮಂಗಳಂ. ನಮಸ್ಕಾರ.
ನಮಸ್ಕಾರ.